ಆರ್ ಎಪಿಎಂಸಿ ಸೇರಿ ಇತರೆ ಸಹಕಾರ ಸಂಘಗಳಿಂದ ರೈತರಿಗೆ ವಿತರಣೆ ಮಾಡುವ ರಸಗೊಬ್ಬರಗಳನ್ನು ಒಂದು ಕಂಪನಿಯ ರಸಗೊಬ್ಬರ ಖರೀದಿ ಮಾಡಿದರೆ ಮತ್ತೊಂದು ರಸಗೊಬ್ಬರ ಕಡ್ಡಾಯವಾಗಿ ಖರೀದಿ ಮಾಡಬೇಕೆಂಬ ನಿಯಮ ಇಲ್ಲದಿದ್ದರೂ ಖರೀದಿಸುವಂತೆ ರೈತರಿಗೆ ಹೇಳುತ್ತಿದ್ದು ರೈತರಿಗೆ ಹೊರೆಯಾಗುತ್ತಿದೆ. ಇಂತಹ ನಿಯಮ ಮಾಡುತ್ತಿರುವವರಿಗೆ ನೋಟಿಸ್ ನೀಡಿ ಲೈಸೆನ್ಸ್ ರದ್ದು ಮಾಡಬೇಕು. ಇಲ್ಲದಿದ್ದರೆ ಕೃಷಿ ಇಲಾಖೆ ಅಧಿಕಾರಿಯನ್ನೇ ಅಮಾನತು ಮಾಡಲಾಗುತ್ತದೆ ಎಂದು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಲೂಕಿನಲ್ಲಿರುವ ಆರ್ ಎಪಿ ಎಪಿಎಂಸಿ ಮತ್ತು ಇತರೆ ಸಹಕಾರ ಸಂಘಗಳಿಂದ ಗೊಬ್ಬರ ವಿತರಣೆ ಮಾಡುತ್ತಿದ್ದು ರೈತರು ರಸ ಗೊಬ್ಬರ ಖರೀದಿ ಮಾಡುವ ವೇಳೆ ಒಂದು ಕಂಪನಿಯ ರಸಗೊಬ್ಬರ ಖರೀದಿ ಮಾಡಿದರೆ ಅದಕ್ಕೆ ಮತ್ತೊಂದು ಬೇರೆ ರಸಗೊಬ್ಬರ ಅಟ್ಯಾಚ್ ಮಾಡಿ ಖರೀದಿ ಮಾಡಿ ಮಾಡಬೇಕೆಂಬ ನಿಯಮವಿಲ್ಲ. ಆದರೂ ರೈತರಿಗೆ ಕಡ್ಡಾಯವಾಗಿ ಪಡೆಯಬೇಕೆಂಬ ನಿಯಮವನ್ನು ಹಾಕುತ್ತಿರುವ ದೂರುಗಳು ಬಂದಿವೆ. ರೈತರಿಗೆ ಬೇಕಿಲ್ಲದಿದ್ದರೂ ಅನಿವಾರ್ಯವಾಗಿ ಖರೀದಿ ಮಾಡ್ತಾರೆ. ಇದರಿಂದ ರೈತರಿಗೆ ಹೊರೆಯಾಗುತ್ತಿದೆ ಎಂದು ಕೃಷಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ದೂರುಗಳನ್ನು ಆಧರಿಸಿ ಅಂಥ ಅಂಗಡಿಗಳಿಗೆ ನೋಟಿಸ್, ಅಂಗಡಿಗಳ ಪರವಾನಗಿ ರದ್ದುಪಡಿಸಬೇಕು. ರೈತರಿಂದ ನನಗೆ ಮೌಖಿಕ ದೂರುಗಳು ಬಂದಿರುತ್ತವೆ. ಪತ್ರದ ಮೂಲಕ ದೂರು ಪಡೆದುಕೊಂಡು ಕ್ರಮ ವಹಿಸಬೇಕು. ರೈತರು ನೀಡಿದ ದೂರಿನ ಮೇರೆಗೆ ಕ್ರಮ ವಹಿಸದಿದ್ದರೆ ಕೃಷಿ ಇಲಾಖೆ ಅಧಿಕಾರಿಯನ್ನು ಅಮಾನತು ಮಾಡಲಾಗುವುದು ಎಂದು ಕೃಷಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ರೈತರಿಗೆ ಕನಿಷ್ಠ ಐದು ಚೀಲ ರಸಗೊಬ್ಬರ ನೀಡಬೇಕು. ಎರಡು ಚೀಲ ನೀಡಿದರೆ ಸಾಕಾಗುವುದಿಲ್ಲ. ಐದು ಎಕರೆ ಇರುವ ಸಾಕಷ್ಟು ರೈತರು ಆರ್ ಎಪಿಎಂಸಿಗಳಿಗೆ ಬರುತ್ತಾರೆ. ದೊಡ್ಡ ರೈತರು ಹೊರಗಡೆ ಖರೀದಿ ಮಾಡುತ್ತಾರೆ. ಸಣ್ಣ ರೈತರಿಗೆ ಮೊದಲು ಆದ್ಯತೆ ನೀಡಬೇಕು. ತಾಲೂಕಿನ ರೈತರಿಗೆ ರಸಗೊಬ್ಬರ ಕೊರತೆಯಾಗದಂತೆ ದಾಸ್ತಾನು ಮಾಡಿಕೊಳ್ಳಬೇಕು. ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಕೃಷಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಗಾರಲದಿನ್ನಿ ವೀರನಗೌಡ, ಪತ್ರಕರ್ತರು, ರಾಯಚೂರು.
ಎರಡು ಟನ್ಸ್ ಕೊಟ್ಟಿದ್ದೀವಿ ಸರ್. ಡಿ ಎ ಪಿ ಇನ್ನೂರ ನಲವತ್ನಾಲ್ಕು ಟನ್ಸ್ ಕೊಟ್ಟಿದ್ದೀವಿ. ಬಟ್ ಅದಾಗಿನೂ ಅಧ್ಯಕ್ಷರು ಸಹ ಮತ್ತೆ ಇಫ್ಕೋ ಇಂದ, ಕ್ರಿಬ್ಕೋ ಇಂದ ಅವ್ರ ತಮ್ಮ ಪರ್ಸನಲ್ ಕಾಂಟ್ಯಾಕ್ಟ್ ಇಂದನೂ ಸುಮಾರು ತರಿಸಿದ್ದಾರೆ ಸರ್. ಬಟ್ ಇವಾಗ ಈಸ್ ಆಗ್ತಾ ಇದೆ ಸರ್ ಸಿಚುವೇಶನ್, ಇನ್ನೂ ಸಮಸ್ಯೆ ಆಗೋದಿಲ್ಲ. ಯಾಕಂದ್ರೆ ಇವಾಗ ಕಾಟನ್ ರಿಕ್ವೈರ್ಮೆಂಟ್ ರಿಕ್ವೈರ್ಮೆಂಟ್ ಕಮ್ಮಿ ಆಗುತ್ತೆ, ಬರೀ ಪ್ಯಾಡಿಗೆ ಜಾಸ್ತಿ ಆಗುತ್ತೆ ಸರ್. ಬಟ್ ಇವಾಗ ಏನ್ ಸಮಸ್ಯೆ ಆಗಲ್ಲ. ಬಟ್ ಇನ್ನು ಈ ಸಲ ನಮ್ಮ ಕೇಂದ್ರ ಸರ್ಕಾರದಿಂದ ಒಂದ್ ಸ್ವಲ್ಪ ಇದು ನ್ಯಾನೋ ಯೂರಿಯಾ ಮತ್ತೆ nano D A P push ಮಾಡಬೇಕು ಅನ್ನೋ ಕಾರಣಕ್ಕೆ ಒಂದ್ ಸ್ವಲ್ಪ ಫಿಸಿಕಲ್ ಯೂರಿಯಾ ಕಮ್ಮಿ ಆಗಿದೆ ಸರ್. ಬಟ್ ಇವಾಗೆಲ್ಲ ಮ್ಯಾಚ್ ಅಪ್ ಆಗ್ತಾ ಇದೆ ಸರ್, ಏನು ತೊಂದರೆ ಆಗೋದಿಲ್ಲ.
ರೈತ ರೈತ ಅಲ್ಲ, ಎಷ್ಟು ಮಳೆ ಆಯ್ತು?
ಮಳೆದ ಅಭಾವ ಇದೆ
ವಾಡಿಕೆಗಿಂತ ಎಷ್ಟು ಮಳೆ ಹೆಚ್ಚಾಗಿದೆ, ಕಡಿಮೆ ಆಗಿದೆ?
ಸರ್. ವಾಡಿಕೆಗಿಂತ ಈ ವರ್ಷ ಜಾಸ್ತಿನೇ ಆಗಿದೆ ಸರ್. ಈವರೆಗೂ ನಮಗೆ ಮುನ್ನೂರ ಐವತ್ತು ಎಂ ಎಂ ಆಗ್ಬೇಕಾಗಿತ್ತು, ಬಟ್ ಆಲ್ರೆಡಿ ಈ ದಿನಕ್ಕೆ ಮುನ್ನೂರ ಎಂಬತ್ತೈದು ಎಂ ಎಂ ಆಗಿದೆ ಸರ್.
ಹ್ಮ್.
ಸೊ ಹಾಗಾಗಿ ನಾರ್ಮಲ್ಗಿನ ಒಂದು ಮೂವತ್ತೈದು ಎಂ ಎಂ ಅಷ್ಟು ಜಾಸ್ತಿ ಆಗಿದೆ.
ಎಲ್ಲಿ, ಯಾವ ಕ್ಷೇತ್ರದಲ್ಲಿ ಕೊಟ್ಟಿರ್ಬೋದು?
ಯಾವ ಪೇಜ್
ಸರ್, ನಾನು ಎಕ್ಸ್ಪೆಂಡಿಚರ್ ಮಾಹಿತಿ ಕೊಟ್ಟಿದ್ದೀನಿ ಸರ್. ಇದು ನನ್ನೊಂದು ಅದ್ರಲ್ಲಿ ಇಲ್ಲ ಸರ್.
ಇದರಲ್ಲಿ ಅಲ್ಲಿ ಕೊಟ್ಟಿಲ್ಲ.
ಅದು ಅದು ಫಾರ್ಮ್ಯಾಟ್
ಮತ್ತೆ ಏನ್ ನೋಡ್ಬೇಕು ನಾವು? ನೀನ್ ಹೇಳಿದ್ದು ನಾವು ಕೇಳ್ಬೇಕಾ?
ಒಂದ್ ವಾರ ಡ್ರೈ ಸ್ಪೆಲ್ ಹಂಗಾಗಿದೆ. ಸೊ ಆ ಕಾರಣಕ್ಕೆ ಅಲ್ಲಲ್ಲಿ ನಮ್ಗೆಲ್ಲ ಸ್ವಲ್ಪ ಹತ್ತಿ ಬೆಳೆ ಕೊಳೆಯೋದು ಮಾಹಿತಿ ಬಂದಿದೆ ಸರ್.
ಹಾ.
ಸೊ ಅದಕ್ಕೆ ಆಲ್ರೆಡಿ ನಮ್ಮ ಕೃಷಿ ಅಧಿಕಾರಿಗಳಾಯ್ತು, ನಾನಾಯ್ತು ಭೇಟಿ ಕೊಟ್ಬಿಟ್ಟು ತಾಂತ್ರಿಕ ಮಾಹಿತಿ ಹೇಳಿದೀವಿ ಸರ್. ಸ್ವಲ್ಪ ನೈನ್ಟೀನ್ ಅವ್ರು ಸ್ಪ್ರೇ ಮಾಡಬೇಕು, ಮತ್ತೆ ಹಾಗೆ ಮೆಗ್ನೀಷಿಯಂ ಸಲ್ಫೇಟ್ ಅಂತ ಆ, ಪೋಷಕಾಂಶಗಳನ್ನ ಸ್ಪ್ರೇ ಮಾಡಬೇಕು ಅಂತಂತ ಹೇಳಿ, ಮತ್ತೆ ಬಸಿಗಾಲುವೆಗಳನ್ನ ಮಾಡಬೇಕು ಅಂತಂತ ಹೇಳಿ ಎಲ್ಲ ತಾಂತ್ರಿಕ ಮಾಹಿತಿಗಳನ್ನು ಕೊಟ್ಟಿದ್ದೀವಿ. ಸೊ ಬಟ್ ಏನಂತಂದ್ರೆ ಈ ಸಲ ನಮ್ದು ರೈನ್ಫಾಲ್ ಅರ್ಲಿನೂ ಆಗಿದೆ ಸರ್. ಪ್ರತಿ ವರ ಪ್ರತಿ ಸಲ ಯಾವಾಗ ಬರ್ತಾ ಇತ್ತು ಅದಕ್ಕಿಂತ ಏನಿಲ್ಲ ಅಂದ್ರೆ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬಹಳ ಅರ್ಲಿ ಸ್ಟಾರ್ಟ್ ಆಗಿದೆ. ಸೊ ಹಂಗಾಗಿ ಒಂದು ಕಾಟನ್ ಮತ್ತೆ ಭತ್ತ ನೀರು ಕೂಡ ಜಲ್ದಿ ಬಿಟ್ಟಿದ್ದಾರೆ ಸರ್ ಈ ಈ ಸಲ. ಸೊ ಹಂಗಾಗಿ ನಮ್ದು ಭತ್ತ ಮತ್ತೆ ಆ, ಹತ್ತಿ ಬೆಳೆ ಎರಡು ಒಂದೇ ಟೈಮಿಗೆ ನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟ್ ಬಂದಿರೋ ಕಾರಣಕ್ಕೆ ಒಂದ್ ಸ್ವಲ್ಪ ಆ, ಜಾಸ್ತಿ ಬೇಡಿಕೆ ಆಗಿದೆ ಸರ್ ರಸಗೊಬ್ಬರದ್ದು ಸಹ ಈ ವರ್ಷ. ಸೊ ಆ ರೀತಿ ಸರ್ ಎಲ್ಲ ಕಡೆನೂ ರಸಗೊಬ್ಬರದ ಸರಬರಾಜು
ಅಲ್ಲ, ಗೊಬ್ಬರದ್ದು ಲಾಸ್ ಆಗ್ಯಾವ ರೈತರದ್ದು.
ಸರ್. ಅದೇ ಸರ್, ಕೊಳೆಯೋ ಪ್ರಕಾರ
ಲ್ಯಾಂಡ್ ಹೋಲ್ಡಿಂಗ್ ಒಂದ್ ಚೀಲ ಎರಡು ಚೀಲ ಕೊಟ್ರೆ ಅವ್ನು
ನಮ್ಮ ಫಾರ್ಮರ್ಸ್ ಇದ್ದಾರೆ, ಅವ್ರಿಗೆ ಹಂಗೆ ಮಾಡಿದೀವಿ ಸರ್. ಬಟ್ ನೀವು ಹೇಳ್ದಂಗೆ ಇವಾಗ ಯಾರು ಸ್ವಲ್ಪ ಲ್ಯಾಂಡ್ ಹೋಲ್ಡಿಂಗ್ಸ್ ಐದು ಎಕರೆಗಿನ ಮೇಲೆ ಇದೆ, ಅವ್ರಿಗೆ ಅವ್ರದ್ದು ಆದ್ಯತೆ ಮಾರ್ಕ್ ಪ್ರಕಾರನೇ ಕೊಡ್ತಾ ಇದೀವಿ ಸರ್.
ಹೌದು, ಕನಿಷ್ಠ ಐದು ಎಕರೆ ಇರ್ತದೆ. ಯಾವುದೇ ರೈತ ಐದು ಎಕರೆ ಇತ್ತಂದ್ರೆ ಇನ್ನೊಬ್ರದ್ದು ಲೀಸ್ ಮಾಡ್ಕೊಂಡಿರ್ತಾರೆ ಅವರು, ಯಾರ್ದೋ ಒಬ್ರದ್ದು ಲೀಸ್ ಹೊಲ ಮಾಡ್ಕೊಂಡಿರ್ತಾರೆ.
ಎಸ್
ಕನಿಷ್ಠ ಒಬ್ಬ ರೈತ ನೀವು ಕ್ಯೂನಲ್ಲಿ ಬಂದಾಗ ಐದು ಐದು ಚೀಲ ಮಿನಿಮಮ್ ಅನ್ನ ಅವ್ರಿಗೆ ಕೊಡ್ಬೇಕು.
ಹಾ
ಆ, ಮತ್ತೆ ಯಾಕಂದ್ರೆ ನೆಕ್ಸ್ಟ್ ಒಂದು ಒಂದು ಟ್ರಿಪ್ಪಿಗೆಲ್ಲ ಬೇಕಲ್ಲ ಐದು ಎಕರೆಗೆ. ಒಂದು ಎಕರೆಗೆ ಎಷ್ಟು ಹಾಕ್ತಾರೆ ಗೊಬ್ಬರ ಯೂರಿಯಾ?
ಸರ್, ಡಿಪೆಂಡ್ಸ್ ಸರ್. ಪ್ಯಾಡಿ ಆಗಿದ್ರ ಮತ್ತೆ ಕಾಟನ್ ಆಗಿ.
ಬರ್ತಾ ಇದೆ. ಬಂದಾಗ ಅವ್ರಿಗೆ ಏನಾಗ್ತದ, ಗ್ರೀನ್ನೆಸ್ ಬರಬೇಕು ಮತ್ತು ಅದ್ರ ಸಲುವಾಗಿ ಯೂರಿಯಾ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದು,
ಮಳೆ ಕಡಿಮೆ ಇತ್ತಂದ್ರೆ ಯೂರಿಯಾ ಮಾಡ್ತಾ ಇರ್ಲಿಲ್ಲ ಅವರು.
ಬೇಕಾಗಲ್ಲ ಸರ್.
ಅದಕ್ಕೆ ಈಗ ನೀವು ಅವರು ರೈತರು ಕೇಳಿದ್ದನ್ನ ಕೊಡ್ಬೇಕು ಒಂದು.
ಸರಿ,
ಆಮೇಲೆ ಯಾವ ಅಂಗಡಿಗಳ ಕಂಡೀಷನ್ ಮಾಡಬಾರ್ದು ಅವ್ರಿಗೆ.
ಮಾಡೋ ಹಂಗಿಲ್ಲ ಸರ್.
ಆ, ಮಾಡಂಗಿಲ್ಲ.
ಬಟ್ ಹಂಗೆ ಯಾರಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ನಾವು ಇದು ಮಾಡ್ತೀವಿ.
ನೀವು ನೀವು ವಿಜಿಲೆನ್ಸಿಗಳು ಎಲ್ಲಿ ಹೋಗಿ ಎಷ್ಟು ಅಂಗಡಿ ಸೀಸ್ ಮಾಡಿರಿ ಇಲ್ಲಿವರೆಗೆ? ಏನಾದ್ರು ಮಾಡಿರಿ ಯಾವ್ದಾನ?
ಮಾಡಿದೀವಿ ಸರ್. ಅಂದ್ರೆ ಸಿ ಯಾಕಂದ್ರೆ ಫರ್ಟಿಲೈಸರ್ ಕಂಪ್ಲೇಂಟ್ಸ್ ಯಾವ್ದು ಬಂದಿಲ್ಲ ನಮ್ಗೆ ಹೈ ರೇಟು ಅಟ್ಯಾಚ್ಮೆಂಟ್ ಅಂತ ಹೇಳಿ.
ಎಷ್ಟಾಗ್ಯಾವ?
ಬಟ್ ಯಾವ್ಯಾವ ನಮ್ಗೆ ಈ ಆ, ಇದ್ರ ಬಗ್ಗೆ ಏನಂತಾರಲ್ಲ, ಪೆಸ್ಟಿಸೈಡ್ಸ್ ಬಗ್ಗೆ ಏನ್ ಕಂಪ್ಲೇಂಟ್ಸ್ ಬಂದಿದಾವಲ್ಲ ಸರ್, ಅದ್ರ ಬಗ್ಗೆ ಮತ್ತೆ ಬೀಜದ ಬಗ್ಗೆ ಯಾವ ಕಂಪ್ಲೇಂಟ್ಸ್ ಬಂದಿದಾವೆ, ನಾವು ಸ್ಟಾಪ್ ಸೇಲ್ ನೋಟಿಸಸ್ ಕೊಟ್ಟಿದ್ದೀವಿ ಸರ್.
ಹ್ಮ್.
ನಮ್ಮ ತಾಲೂಕಲ್ಲಿ ನಾಲ್ ನಾಲ್ಕು ಸ್ಟಾಪ್ ಸೇಲ್ ನೋಟಿಸಸ್ ಕೊಟ್ಟಿದ್ದೀವಿ. ಬಟ್ ಈ ಸಲ ಗೊಬ್ಬರದ ಶಾರ್ಟೇಜ್ ಆಗಿ ಕಂಪ್ಲೇಂಟ್ಸ್ ಬಂದಿದಾವೆ ಸರ್. ಬಟ್ ಎಲ್ಲೆಲ್ಲ ಅಂತ ರೈತರು ಕಂಪ್ಲೇಂಟ್ ಮಾಡಿದ್ದಾರೆ, ನಾವೇ ಖುದ್ದು ನಮ್ಮ ಅಧಿಕಾರಿಯನ್ನ ಕ- ಕಳಿಸ್ಬಿಟ್ಟು ಅಂಗಡಿಯಲ್ಲಾಯ್ತು R A P M C ಅಲ್ಲೂ ಕೊಡ್ಸೋ ವ್ಯವಸ್ಥೆ ಮಾಡಿದೀವಿ ಸರ್.
ಇಲ್ಲ, ನೀವು ಕೊಡ್ತಾ ಇದ್ರಿ, ಅದನ್ನ ಸಾಲ್ತಾ ಇಲ್ಲ ಅವ್ರಿಗೆ. ನಾನೇನ್ ಹೇಳ್ತಿದ್ದೀನಿ, ಒಬ್ಬ ರೈತನಿಗೆ ಇಂಪ್ಲಿಮೆಂಟ್ ಆಗ್ತದೆ ವರ್ಕ್.
ಹೌದು ಸರ್.
ಆರ್ ನಂಬರ್ ಅಂತ ಬೇಕಾಗಿಲ್ಲ ಸರ್, ಖಾಲಿ ಅಡಿಷನಲ್ ಸ್ಟೀಲ್ ಪ್ಲೇಟ್ ಅಂತೇಳಿ
ಆಯ್ತು, ರಿಜಿಸ್ಟ್ರೇಷನ್ ಅವ್ರು ಏನ್ ಮನೆಗಳ ಹೌಸ್ ನಂಬರ್ ಹಾಕಿ ಬರೀತಾರ ಅವರು. ಬರೆದಾಗ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು.
ರಿಜಿಸ್ಟ್ರೇಷನ್ ಮಾಡ್ಕೋತೀವಿ. ಒಂದು ಅವ್ರಿಗೆ ಎಸ್ಟಿಮೇಟ್ ಸ್ಯಾಂಕ್ಷನ್ ಮಾಡಿಸಿ ಅಮೌಂಟ್ ಕಟ್ಟಬೇಕಾಗ್ತದೆ ಸರ್, ಕಟ್ಟಬೇಕಾಗ್ತದೆ.
ಈಗ S C P T S P ಯೋಜನೆ ಅಡಿಯಲ್ಲಿ ಅಮೌಂಟ್ ಕಟ್ಟೋ ಅವ್ರಿಗೆ ಏನಂತಂದ್ರೆ ಅವ್ರು ಕೆಲವರು ಅಮೌಂಟ್ ಉಳ್ಕೊಂಬಕ್ಕೆ ಇರ್ತಾರೆ. ಕೊಟ್ಟಿಲ್ಲ, ಇವ್ರು ಕೊಟ್ಟಿಲ್ಲ ಅಂದ್ರೆ ಸರಿ ಇಲ್ಲ ಅವ್ರು.
ಸರಿ ಸರ್.
ಇಬ್ಬರು ನಾನು ಹೇಳೋದು, ಇಬ್ಬರು ಎಡಬ್ಲ್ಯೂಗಳು ಆ ಭಾಗ ಯಾವ ದೇವಸ್ಥಾನ ಎಲ್ಲಿ ನಿಮ್ಮ ಎಸ್ ಸಿ ಆಫೀಸ್ನಾಗದ
ಇಲ್ಲ, ಈ ಆಫೀಸ್ ಸಾಲ್ಕೊಂಡ ಸರ್. ಅದು ಆರ್ ಡಬ್ಲ್ಯೂ ಎಸ್ ಲೆಟರ್ ಕೊಟ್ಟು ಕೊಡು ಅಂತ ಹೇಳಿದ್ರೆ ಕೊಟ್ಟಿದ್ರು.
ನೀವು ಎರಡು ಬೋರ್ವೆಲ್ ಹಾಕ್ಯಾರ ಆರ್ ಡಬ್ಲ್ಯೂ ಎಸ್. ಎಲ್ಲಿ ಇದ್ರಾಗ ಯಾರು ಈಗೇನು ಎರಡು ಬೋರ್ವೆಲ್ ಹಾಕ್ಯದ ಯಾರು?
ಸರ್? ಇಲ್ಲ ಸರ್, ತಮ್ಮದೇ ಗ್ರಾಂಟಲ್ಲೇ ಸರ್.
ಅದೇ ಈಗ ಇವರ ಇಲಾಖೆ
R D W S letter ಕೊಟ್ಟರು ಸರ್, ಎಸ್ಟಿಮೇಟ್ ಮಾಡಿದ್ವಿ, ಪಂಚಾಯತಿಂದ ರಿಜಿಸ್ಟ್ರೇಷನ್
ಹಳೇದೇ ಆರ್ ಆರ್ ನಂಬರ್ ನಂಬರ್ ಡೆಡ್ ಆದ್ರೆ ಈ ನಂಬರ್ ಅಲ್ಲಿಗೆ ಕೊಡಬೇಕು. ಈ ಮತ್ತೆ ರಿಜಿಸ್ಟ್ರೇಷನ್ ಮಾಡ್ಬೇಕಲ್ಲ ಪಂಚಾಯತ್.
ಸರ್ ಸರ್ ಅಲ್ಲಿ ಒಂದು ಇಪ್ಪತ್ತೈದು ಟಿ ಸಿ ಆದ ಸರ್, ಸೊ ಮಾಡ್ಬೋದು ಸರ್.
ಸರ್. ಅದು ದೂರ ಆಗ್ತದೆ ಸರ್. ಇಲ್ಲಿ ಸ್ಕೂಲಿಂದನೇ ಒಂದು ಹೊಸ ಟಿ ಸಿ ಮಾಡೋಣ ಅಂತೇಳಿ ಸರ್ ರಿಜಿಸ್ಟ್ರೇಷನ್ ಮಾಡಿ ಸರ್ ಡಿಪಾರ್ಟ್ಮೆಂಟಲ್ಲಿ. ಆಮೇಲೆ ಆರ್ ಡಬ್ಲ್ಯೂ ಎಸ್ ಇಂದ ಬರ್ತದೆ ಸರ್ ಅಮೌಂಟ್. ಈಗ ಇಮಿಡಿಯೇಟ್ ವರ್ಕ್ ಮಾಡೋದು ಸರ್.
ನೀವು ಮಾಡ್ತೀರಾ?
ಹಾಂ, ರಿಜಿಸ್ಟ್ರೇಷನ್ ಮಾಡಿಸ್ ಅಂತ ಹೇಳಿ ಸರ್. ಇದು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಸರ್ ಪಂಚಾಯತಿಂದ ಸರ್.
ರಿಜಿಸ್ಟ್ರೇಷನ್ ಅಂತ ಮಾಡಿಸ ಕರೆ ಬರ್ರಿ. ಟಾಸ್ಕ್ ಫೋರ್ಸ್ನಾಗ ಇಟ್ಕೊಂಡಾರ ಅದನ್ನ ಅವ್ರ ಅಮೌಂಟ್ ಡಿಪಾರ್ಟ್ಮೆಂಟಿಗೆ ತುಂಬ್ತಾರ, ಯೂಸ್ ಆಗ್ತದಲ್ಲ ಹಂಗೆ.
ಹಾಂ, ಎರಡು ಪೇಜ್
ಹ್ಮ್
ಅದು ಆರ್ ಡಬ್ಲ್ಯೂ ಎಸ್ ಇಂದ ಲೆಟರ್ ಕೊಟ್ಟು ಪಂಚಾಯತ್ ರಿಜಿಸ್ಟ್ರೇಷನ್ ಮಾಡಿದ್ರೆ ಅದಕ್ಕೊಂದು ಯೂಸ್ ಆಗ್ತದೆ.
ಅಲ್ಲಿ ಏನಾದ್ರೆ ಕುಡಿಯೋ ನೀರು ಬೇಕಾದ್ರೆ ಆರ್ ಡಬ್ಲ್ಯೂ ಎಸ್ ಕಡೆಯಿಂದ ಅವ್ರು ಎಸ್ಟಿಮೇಟ್ ತಗೊಂಡ್ರೆ ಅದ್ರಾಗ ಇನ್ಕ್ಲೂಡ್ ಮಾಡಿ ಟೋಟಲ್. ಶಾಲೆಗಳು ಅದೆಲ್ಲ ಟೋಟಲ್. ನೀವು ಅದನ್ನ ಸ್ಪಷ್ಟವಾಗಿ ಐತೆ ಆದೇಶ ಇಲ್ಲ ಸರ್ಕಾರಿ ಶಾಲೆಗೆ ಕೊಡ್ಬೋದ ನೋಡಿ ಇನ್ನೊಂದ್ಸಾರಿ.
ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ನಮ್ದು ಯಾವುದೇ ಸರ್ ಅವ್ರದ್ದೇ ಆದ ಒಂದು ಇದರಲ್ಲೇ ಮಾಡ್ಕೋಬೇಕು ಸರ್, ಸ್ವಂತ ಖರ್ಚಿನಲ್ಲೇ ಮಾಡ್ಕೋಬೇಕು.
ಹ್ಮ್
ಆಮೇಲೆ ಕೇವಲ ಮೀಟರ್ ಚಾರ್ಜ್ ಅಷ್ಟೇ ನಾವು ತಗೊಳ್ಳೋದು ಸರ್.
ಮೀಟ್ರಿಗೆ ಫ್ರೀ ಕೊಡ್ತೀರಿ.
ಅದಿದು ಎಲೆಕ್ಟ್ರಿಸಿಟಿ ಫ್ರೀ.
ಇದು ಮಾಡಿವಿ ಸರ್ ಬಂದು.
ಪತ್ರ ಬರೆದು ಎಷ್ಟು ದಿವಸ ಆಯ್ತು?
ಸರ್, ಎರಡು ತಿಂಗಳ ಒಂದು ಸಲ ಮಾಡೀವಿ ಸರ್.
ಹಾ
ಅದಾದಮೇಲೆ ಮತ್ತೆ ಒಂದು ಹದಿನೈದು ದಿವ್ಸ ಕೆಳಗೆ ಒಂದು ಬರ್ದೀವಿ ರೀ.
ಹಾ ಏನಾಯ್ತು?
ಅವರು ಏನೂ ರೆಸ್ಪಾನ್ಸ್ ಬಂದಿಲ್ಲ ಸರ್.
ಅಲ್ಲ, ಏನಂತಾರ? ಮಾಡ್ತೀವಿ ಅಂತಾರ, ಮಾಡಲ್ಲ.
ಮಾಡ್ತೀವಿ ಅಂತಾರೆ ಸರ್. ಅದನ್ನು ಪ್ರಸ್ತಾವನೆ ಇದು ಮಾಡೀವಿ ನಾವು, ರಾಯಚೂರಿಗೊಮ್ಮೆ ವಿಸಿಟ್ ಮಾಡ್ತೀವಿ, ಬರ್ತೀವಿ ಅಂತ ಹೇಳಕತ್ತಾರೆ ಸರ್ ಅಷ್ಟೇ.
ಅಲ್ಲ, ವಿಸಿಟ್ ಮಾಡಿ ವ್ಯಾಪ್ತಿಗೆ ಬರೋಂಥ ಯಾವುದೇ ಶಾಲೆಗಳಿರ್ಬೋದು ಅಸೆಟ್ಸ್ ಅವರು ಮಾಡಿಕೊಡ್ಬೇಕಂತ ಐತೆ.
ಹಾಂ.
ಅವ್ರಿಗೆ ಇನ್ಕ್ಲೂಡ್ ಎಸ್ಟಿಮೇಟ್ನಲ್ಲಿ ಅದು ಅಮೌಂಟನ್ನು ಆದ ಅವ್ರಿಗೆ. ಮತ್ತು ನೀವು ಸ್ವಲ್ಪ ಇದು ಮಾಡ್ಬೇಕಲ್ಲ,
ಇಲ್ಲ ಇಲ್ಲ ಸರ್, ಜಿಲ್ಲಾಧಿಕಾರಿಗಳ ಮೂಲಕ ಅಲ್ಲಿ ಕಳಿಸ್ಕೊಡ್ತೀವಿ ಸರ್. ಅವ್ರನ್ನ ರಿಕ್ವೆಸ್ಟ್ ಮಾಡಿ ಅಲ್ಲಿಗೂ ಅವ್ರನ್ನ ಇದು ಮಾಡ್ತೀವಿ, ಪತ್ರ ಬರೆದು ಅಲ್ಲಿಂದ ಇದು ಮಾಡ್ತೀವಿ.
ಮಾಡಿಸ್ಬೇಕಲ್ಲ ನೀವು ಮಾಡಿಸಿ. ಹ್ಞೂ ಅಲ್ಲ, ಮಕ್ಕಳು ಅಲ್ಲೇ ಇದ್ರಿಲ್ಲ.
ಇಲ್ಲ ಸರ್, ಇನ್ನು ರಾಯಚೂರಲ್ಲಿ ನಮ್ಮ ಹಾಸ್ಪಿಟಲ್ ನಡೆಸ್ತಾ ಈಗ ಎಸ್ ಟಿ ಅವರು ಎಸ್ ಸಿ ಎಸ್ ಟಿ ದಾಖಲೆ.
ಪಾಪ್ಯುಲೇಷನ್ ಅಲ್ಲಿಗೆ ಸ್ಟಾಪ್ ಆಗುತ್ತೆ ಸರ್. ಈಗ ಸಂತಾನಹರಣ ಈಗೂ ನಡೀತಾ ಇದೆ ಸರ್.
ಅಲ್ಲ, ನಮ್ಮ ಪಂಚಾಯತಿಯಲ್ಲಿ ಒಂದು ನಾಯಿನ ಸಂತಾನ ಹರಣ ಅನಾರಣ ಇದು ಮಾಡಿರ್ತಾನೆ, ಅದನ್ನ ಪೋಷಣೆ ಮಾಡಿ ಎಲ್ಲ ಮಾಡಿ ಮತ್ತೆ ಬಿಡ್ಬೇಕಾದ್ರೆ ಹತ್ತು ಸಾವಿರ ಏನಾರ
ಬರುತ್ತೆ ಸರ್. ಡಾಕ್ಟ್ರೇ ಎರಡ್ ಸಾವಿರ ತಗೊಂತ ಸರ್, ಅದು ಒಂದು ಹಾಫ್ ಅನ್ ಅವರ್ ಆಪರೇಷನ್ ಮಾಡಕ್ಕೆ ಸರ್.
ಯಾರು ಡಾಕ್ಟರ್? ನೀವೇ ಗೌರ್ಮೆಂಟ್ ಮಾಡ್ತೀರಾ?
ಇಲ್ಲ ಸರ್, ಅದನ್ನು ಟೀಮ್ ಎನ್ ಜಿ ಒದವ್ರು ಬೇರೆ ಬರ್ತಾರೆ ಸರ್.
ನೀವು ಸರ್ಕಾರದಲ್ಲಿ, ನಮ್ಮ ಸರ್ಕಾರದಲ್ಲಿ ಯಾರಿಲ್ಲ ಡಾಕ್ಟರ್?
ಇಲ್ಲ ಇಲ್ಲ ಸರ್, ಯಾರು ಇರಂಗಿಲ್ಲ ಸರ್. ಅದು ಟೀಮೇ ಬೇರೆ ಇರ್ತದೆ.
ಎರಡು ಸಾವಿರ.
ಹಾ, ಆಪರೇಷನ್ಗೆ ಎರಡ್ ಸಾವಿರ ಸರ್. ಬಟ್ ಅದು ಫೋರ್ ಫೈವ್ ಡೇಸು ಕೇರ್ ತಗೊಳ್ಬೇಕು ಸರ್. ಅದು ಆಪರೇಷನ್ ಮಾಡಿದಾಗ ಸ್ಟಿಚ್ ಗಿಚ್ ಹಾಕಿ.
ಯೋಜನೆ ಅಡಿಯಲ್ಲಿ, ಎಸ್ ಎಫ್ ಯೋಜನೆ ಅಡಿಯಲ್ಲಿ ನಾಲ್ಕು ಸಾವಿರದ ನಾನ್ನೂರು ಪ್ಲಾಂಟೇಶನ್ ಆಗಿದೆ. ಮತ್ತು ರೈತರಿಗೆ ಮೂವತ್ತು ಮೂವತ್ತೇಳು ಸಾವಿರ ಸಸಿಗಳನ್ನ ಹಂಚಿಕೆ ಮಾಡಿದ್ವಿ ಸರ್. ಏಟ್ ಟ್ವೆಂಟಿ ಶ್ರೀಗಂಧ, ಮಹಾ.